ಆತನು ನಮಗೆ ಮನಃಶಾಂತಿಯನ್ನು ಕೊಡಬೇಕಂತೇಳಿ ಆತನು ಇಷ್ಟಪಟ್ಟು, ಲೋಕದಲ್ಲಿರ್ತಕ್ಕಂಥ ಎಲ್ಲ ಸಂಕಟಗಳ ಮಧ್ಯದಲ್ಲಿಯೂ ನೀವು ಧೈರ್ಯವಾಗಿರ್ರಿ, ನಾನು ಲೋಕವನ್ನು ಜಯಿಸಿದ್ದೇನೆ, ನಾನು ನಿಮಗೆ ಶಾಂತಿಯನ್ನು ಕೊಡುತ್ತೇನೆ, ನಾನು ನಿಮಗೆ ಸಮಾಧಾನವನ್ನು ಕೊಡುತ್ತೇನೆ ಎಂಬುದಾಗಿ. ಅದಕ್ಕಾಗಿ ಯೇಸು ಸ್ವಾಮಿ ಬಳಿಯಲ್ಲಿ ಅನೇಕ ಜನರು ಬಂದಾಗ, ಹೋಗು, ನಿನ್ನ ನಂಬಿಕೆ ನಿನ್ನನ್ನು ಸ್ವಸ್ಥ ಮಾಡಿತು, ನಿನಗೆ ಸಮಾಧಾನವಾಗಲಿ ಎಂಬುದಾಗಿ ಆತನೇನು ಮಾಡಿದ? ಹರಸಿದ ಪ್ರಿಯರೇ. ಹಲ್ಲೆಲೂಯಾ, ಪ್ರೈಸ್. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ದೇವ್ರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ದೇವರನ್ನು ನಂಬಿದ ಮಕ್ಕಳಿಗೆ ಈ ಲೋಕದಲ್ಲಿಯೂ ಸಮಾಧಾನ, ದೇವರನ್ನು ನಂಬಿದ ಮಕ್ಕಳಿಗೆ ಈ ಲೋಕವನ್ನು ಬಿಟ್ಟು ಹೋದ ಮೇಲೆಯೂ ಕೂಡ ಸಮಾಧಾನವನ್ನು ದೇವರು ತಾನೇ ಏನು ಮಾಡ್ತಾನೆ ರೀ? ಅನುಗ್ರಹಿಸ್ತಾನೆ ಪ್ರಿಯರೇ. ಅದಕ್ಕಾಗಿ ಫಿಲಿಪ್ಪರಿಗೆ ಬರೆದ ಪತ್ರಿಕೆ 4ನೇ 6ರಿಂದ 7 ವಚನಗಳು ಓದುವಾಗ, ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ದೇವರ ಮುಂದೆ ಕೃತಜ್ಞತಾ ಸ್ತುತಿಯನ್ನು ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಮಾಡುತ್ತಾ ನಿಮಗೆ ಬೇಕಾದದ್ದನ್ನು ತಿಳಿಯಪಡಿಸಿರಿ. ಆಗ ಎಲ್ಲ ಗ್ರಹಿಕೆಯನ್ನು ಮೀರುವ ದೇವಶಾಂತಿಯು ನಿಮ್ಮ ಹೃದಯಗಳನ್ನು ಯೋಚನೆಗಳನ್ನು ಕ್ರಿಸ್ತ ಯೇಸುವಿನಲ್ಲಿ ಕಾಯುವುದು ಎಂಬುದಾಗಿ. ಹಲ್ಲೆಲೂಯಾ. ದೇವರ ಸಮಾಧಾನ ಎಂದರೆ ಆತನು ನಮಗೆ ಕೊಡುವಂಥ ಸಮಾಧಾನವಾಗಿ, ಅದು ಸ್ವಂತ ಸಮಾಧಾನ, ದೇವರಿಂದ ಬಂದಿರತಕ್ಕಂಥ ಸಮಾಧಾನ. ಅದಕ್ಕಾಗಿ ನಾವು ಯಾವ ವಿಷಯದಲ್ಲಿ ಏನು ಮಾಡಬಾರ್ದು ರೀ? ಚಿಂತಿಸಬಾರ್ದು. ನಮ್ಮ ಜೀವಿತವನ್ನು ದೇವರಿಗೆ ಒಪ್ಪಿಸಿಕೊಟ್ಟಾದ ಮೇಲೆ ಭರವಸೆಯಿಂದ ಇದ್ದು ದೇವರು ನಮಗೆ ಎಲ್ಲ ವಿಷಯದಲ್ಲಿ ವಿಶ್ರಾಂತಿಯನ್ನು ಶಾಂತಿಯನ್ನು ಕೊಡ್ತಾನೆ ಎಂಬುದಾಗಿ ನಾವು ಗ್ರಹಿಸಿಕೊಂಡವರಾಗಿ ಇರಬೇಕು. ಅದಕ್ಕಾಗಿ ದೇವರು ಹೇಳ್ತಾ ಇದ್ದಾನೆ, ಎಲೈ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಏನು ಮಾಡ್ತೀನಿ? ಅನುಗ್ರಹಿಸ್ತೀನಿ, ಕರುಣಿಸ್ತೀನಿ. ಎಲ್ಲ ಪರಿಸ್ಥಿತಿಗಳ ಮಧ್ಯದಲ್ಲಿಯೂ ಸಮಾಧಾನದಿಂದ ಇರುವುದಕ್ಕೆ ಸಾಧ್ಯ ಆಗುತ್ತೆ ಎಂಬುದಾಗಿ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಈ ದೇವರ ಈ ಸಮಾಧಾನ ನಿಮ್ಮ ಮನಸ್ಸುಗಳನ್ನು ಏನು ಮಾಡುತ್ತೆ? ಕಳವಳದ ಕಡೆಗೆ ನಡೆಸಿಲ್ಲ. ನಿಮ್ಮ ಹೃದಯದ ಬಾಗಿಲ ಬಳಿಯಲ್ಲಿ ಕಾವಲಾಗಿ ಇರುವಂಥದ್ದು ಯಾವುದಾಗಿದ್ರೆ ಈ ಒಂದು ಸಮಾಧಾನ. ಚಿಂತೆಯಾಗಿರಲಿ, ಬೇಸರಗಳಾಗಿರಲಿ, ತೊಂದರೆ ಪಡಿಸುವಂಥ ಆಲೋಚನೆಗಳಾಗಿರಲಿ, ಸಮಾಧಾನವಿರಲಾರಂಥ ಸ್ಥಿತಿಯ ಕಡೆಗೆ ನಡೆಸುವಂಥವುಗಳು ಯಾವುದದು ಅವುಗಳನ್ನು ಬಾಧಿಸದಂತೆ ಏನು ಮಾಡ್ತವೆ? ತಡೆಯುತ್ತೆ ಪ್ರಿಯರೇ. ಯಾವುದ್ರಿ? ಸಮಾಧಾನ ಪ್ರಿಯರೇ. ಹಲ್ಲೆಲೂಯಾ. ಅದಕ್ಕಾಗಿ ಸಮಾಧಾನವನ್ನು ಆರೈಸಿ ನಾವು ಅದಕ್ಕಾಗಿ ಪ್ರಯತ್ನ ಪಡಬೇಕು, ಸಮಾಧಾನವನ್ನು ಹೊಂದಿಕೊಳ್ಳುವುದಕ್ಕಾಗಿ. ಹಲ್ಲೆಲೂಯಾ, ಪ್ರೈಸ್. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಒಂದು ಸಾರಿ ಯೇಸು ಸ್ವಾಮಿಯವರು ಒಂದು ದೃಷ್ಟಾಂತವನ್ನು ನಾವು ನೋಡ್ತಾ ಇದ್ದೇವೆ.